ಕೈ ಕಟ್ಟಿಕೊಂಡು ಕೆರೆಗೆ ಜಿಗಿದು ಪ್ರೇಮಿಗಳ ಸಾವು. ಪ್ರೇಮಕ್ಕೆ ಪೋಷಕರ ವಿರೋಧ, ವಿಡಿಯೋ ಮಾಡಿಟ್ಟು ಕೆರೆಗೆ ಹಾರಿ ಆತ್ಮಹತ್ಯೆ. ವಿವಾಹಿತ ಕಾಲೇಜು ಪ್ರೇಮ ದುರಂತ ಅಂತ್ಯ. ಕುಟುಂಬದವರ ವಿರೋಧ ಹಿನ್ನೆಲೆಯಲ್ಲಿ ಬೇಸರಗೊಂಡು ಪ್ರೇಮಿಗಳು ಮೊಬೈಲ್ನಲ್ಲಿ ವಿಡಿಯೋ ಮಾಡಿಟ್ಟು ತಮ್ಮ ಕೈಗಳನ್ನು ಹಗ್ಗದಲ್ಲಿ ಕಟ್ಟಿಕೊಂಡು ಕೆರೆಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡ ದಾರುಣ ಘಟನೆ ಅಂಜನಾಪುರ ಅಂಜನಾ ಹಾಗೂ ಕೊಂಕಣಕುಂಬೆ ಸಮೀಪದ ಹರಿಹರ ನಗರ ಶ್ರೀಕಾಂತ್ ಇಪ್ಪತ್ನಾಲ್ಕು ಮೃತಪಟ್ಟರು. ನೈಸ್ ರಸ್ತೆ ಸಮೀಪದ ತುಳಸಿಪುರ ಕೆರೆಯಲ್ಲಿ ಸೋಮವಾರ ಸೋಮವಾರ ಒಟ್ಟಿಗೆ ಜಿಗಿದು ಪ್ರೇಮಿಗಳು ಆತ್ಮಹತ್ಯೆ ಮಾಡಿಕೊಂಡು ಮಂಗಳವಾರ ಸಂಜೆ ಕೆರೆಯಲ್ಲಿ ಮೃತದೇಹಗಳು ಪತ್ತೆಯಾಗಿವೆ. ಕೊನಕನಕುಂಟೆ ಸಮೀಪ ಖಾಸಗಿ ಕಾಲೇಜುಗಳಲ್ಲಿ ಈ ಜೋಡಿಗಳು ಅಂತಿಮ ವರ್ಷದ ಪದವಿ ವಿದ್ಯಾರ್ಥಿಗಳಾಗಿದ್ದರು ಎಂದು ತೆಲಂಗುಟ್ಟ ಪೊಲೀಸರು ಹೇಳಿದ್ದಾರೆ. ಕಾಲೇಜಿನಲ್ಲಿ ಅರಳಿದ ಪ್ರೇಮ. ಪಿಯುಸಿ ಬಳಿಕ ಶಿಕ್ಷಣ ಮೊಟಕುಗೊಳಿಸಿ ಶ್ರೀಕಾಂತ್ ಆಟೋ ಓಡಿಸಿಕೊಂಡು ಜೀವನ ಸಾಗಿಸುತ್ತಿದ್ದ. ಎರಡು ವರ್ಷಗಳ ಹಿಂದೆ ಆತನಿಗೆ ವಿವಾಹವಾಗಿತ್ತು. ಮದುವೆ ನಂತರ ಮತ್ತೆ ಶಿಕ್ಷಣ ಮುಂದುವರಿಸಲು ನಿರ್ಧರಿಸಿದ ಆತ ಕೊನಕುಂಟೆ ಹತ್ತಿರದ ಖಾಸಗಿ ಕಾಲೇಜು ಬಿಕಾಂಗೆ ಪ್ರವೇಶ ಪಡೆದಿದ್ದ. ತರುವಾಯ ಹಗಲು ಹೊತ್ತು ಕಾಲೇಜಿಗೆ ಹೋಗುತ್ತಿದ್ದ ಶ್ರೀಕಾಂತ್ ಇರುಳಲ್ಲಿ ಆಟೋ ಓಡಿಸಿಕೊಂಡು ಸಂಸಾರ ಸಾಗಿಸುತ್ತಿದ್ದ. ಹೀಗಿರುವಾಗ ಅದೇ ಕಾಲೇಜಿನ ಬಿಬಿಎ ಓದುತ್ತಿದ್ದ ಅಂಜನಾಳ ಜೊತೆ ಆತನಿಗೆ ಸ್ನೇಹವಾಗಿದೆ. ಕಾಲಕ್ರಮೇಣ ಸ್ನೇಹ ಗಾಢವಾಗಿ ಪ್ರೇಮಕ್ಕೆ ತಿರುಗಿದೆ. ಈ ಜೋಡಿ ಅಂತಿಮ ವರ್ಷದ ಪದವಿಯಲ್ಲಿತ್ತು. ಕೆಲ ದಿನಗಳ ಹಿಂದೆ ಈ ಪ್ರೇಮದ ವಿಚಾರ ತಿಳಿದ ಕೆರಳಿದ ಶ್ರೀಕಾಂತ್ ಪತ್ನಿ ಸಹನಾ ತಕ್ಷಣ ಅಂಜನಾ ತಂದೆಯನ್ನು ಸಂಪರ್ಕಿಸಿ ದೂರು ನೀಡಿದರು. ಈ ಪ್ರೇಮ ಪುರಾಣದ ವಿಚಾರ ಗೊತ್ತಾಗಿ ಕೋಪಗೊಂಡ ಅಂಜನಾ ಪೋಷಕರು ಶ್ರೀಕಾಂತ್ಗೆ ಸ್ನೇಹ ಕಡಿದುಕೊಳ್ಳುವಂತೆ ಮಗಳಿಗೆ ತಾಕೀತು ಮಾಡಿದರು. ಅದಲ್ಲದೆ ಕಾಲೇಜಿಗೆ ಹೋಗಲು ಮಗಳಿಗೆ ನಿರ್ಬಂಧಿಸಿದ ಆಕೆ ತಂದೆ ಮಗನಿಂದ ಮೊಬೈಲ್ ಅನ್ನು ಸಹ ಕಸಿದುಕೊಂಡಿದ್ದರು. ತಮ್ಮ ಪ್ರೇಮಕ್ಕೆ ಕುಟುಂಬದವರು ವಿರೋಧಿಸಿದ್ದರಿಂದ ನೊಂದು ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರೇಮಿಗಳು ನಿರ್ಧರಿಸಿದ್ದಾರೆ. ಪೋಷಕರಿಂದ ದೂರು ದಾಖಲು. ಯುವತಿ ಮನೆಯಲ್ಲಿ ಮರಣದ ಪತ್ರ. ಅಂತೆಯೇ ನಮಗೆ ಬದುಕು ಸಾಕಾಗಿದೆ, ನಮ್ಮ ಸಾವಿಗೆ ಯಾರೂ ಕಾರಣರಲ್ಲ, ನಮ್ಮ ಪ್ರೀತಿ ಉಳಿಸಿಕೊಳ್ಳಲು ಸಾಯುತ್ತಿದ್ದೇವೆ ಎಂದು ಮನೆಯಲ್ಲಿ ಪತ್ರ ಬರೆದಿಟ್ಟು ಅಂಜನಾ ಹೊರಬಂದರೆ ತನ್ನ ಸ್ನೇಹಿತೆಗೆ ವಿಡಿಯೋ ಕಳುಹಿಸಿ ಶ್ರೀಕಾಂತ್ ನಾಪತ್ತೆಯಾದ ಬಳಿಕ ಆಟೋದಲ್ಲಿ ತುಳಸಿಪುರ ಕೆರೆ ಬಳಿಗೆ ಪ್ರೇಮಿಗಳು ತೆರಳಿದ್ದಾರೆ. ಅಲ್ಲಿ ಮತ್ತೆ ನನ್ನ ಮೊಬೈಲ್ ಪ್ರಿಯತಮನ ಜೊತೆ ಸೇರಿ ಮತ್ತೊಂದು ವಿಡಿಯೋ ಕಾಲ್ ವಿಡಿಯೋವನ್ನು ಶ್ರೀಕಾಂತ್ ಮಾಡಿದ್ದ. ಅನಂತರ ಕೈಗಳನ್ನು ಪರಸ್ಪರ ಕಟ್ಟಿಕೊಂಡು ಕೆರೆಗೆ ಇಬ್ಬರು ಜಿಗಿದು ಆತ್ಮಹತ್ಯೆ ಮಾಡಿಕೊಂಡರು ಎಂದು ಹೇಳಲಾಗಿದೆ. ದ್ವಿತೀಯ ಪಿಯುಸಿ ಮುಗಿಸಿದ ಬಳಿಕ ಶಿಕ್ಷಣ ಮೊಟಕುಗೊಳಿಸಿ ಆಟೋ ಡ್ರೈವರ್ ಆಗಿದ್ದ ಶ್ರೀಕಾಂತ್ ಎರಡು ವರ್ಷಗಳ ಹಿಂದೆ ಮದುವೆಯಾಗಿ ಪುನಃ ಬಿಕಾಂ ಪ್ರವೇಶ ಮಾಡಿದ್ದ. ಬಿಬಿಎ ಓದುತ್ತಿದ್ದ ಅಂಜನಾಳ ಜೊತೆ ಸ್ನೇಹವಾಡಿ ಪ್ರೀತಿಸುತ್ತಿದ್ದ ಯುವಕ. ವಿಚಾರ ತಿಳಿದು ಅಂಜನಾ ತಂದೆಗೆ ದೂರು ನೀಡಿದ್ದ ಶ್ರೀಕಾಂತ್ ಪತ್ನಿ. ಕುಟುಂಬದವರು ವಿರೋಧಿಸಿದ್ದರಿಂದ ನೊಂದ ಪ್ರೇಮಿಗಳ ಆತ್ಮಹತ್ಯೆ.
ಅದೇ ರೀತಿ ಮನೆಯಲ್ಲಿ ಮಗಳ ಪತ್ರ ಓದಿದ್ದ ಅಂಜನಾ ಪೋಷಕರು ಕೂಡಲೇ ತಲಘಟ್ಟ ಠಾಣೆಗೆ ತೆರಳಿ ದೂರು ನೀಡಿದರು. ಅತ್ತ ಕೋಣನಕುಂಟೆ ಠಾಣೆಗೆ ಶ್ರೀಕಾಂತ್ ಕುಟುಂಬದವರು ದೂರು ನೀಡಿದರು. ಈ ದೂರುಗಳನ್ನು ಸ್ವೀಕರಿಸಿದ ಪೊಲೀಸರು ನಾಪತ್ತೆ ಪ್ರಕರಣ ದಾಖಲಿಸಿದ್ದರು. ಆದರೆ ತುಳಿಪುರದ ಕೆರೆಯಲ್ಲಿ ಮಂಗಳವಾರ ಮಧ್ಯಾಹ್ನ ಅಪರಿಚಿತ ಮೃತದೇಹಗಳನ್ನು ನೋಡಿ ತಂಗಲಘಟ್ಟ ಪೊಲೀಸರಿಗೆ ಸ್ಥಳೀಯರು ಮಾಹಿತಿ ನೀಡಿದರು. ಕೂಡಲೇ ಘಟನಾ ಸ್ಥಳಕ್ಕೆ ತೆರಳಿದ ಪೊಲೀಸರು ಅಗ್ನಿಶಾಮಕ ದಳ ಸಿಬ್ಬಂದಿ ನೆರವಿನಿಂದ ಕೆರೆಯಲ್ಲಿ ತೇಲುತ್ತಿದ್ದ ಅಪರಿಚಿತ ಮೃತದೇಹ ಹೊರತೆಗೆಯುವಲ್ಲಿ ಮುಂದಾದರು. ಆಗ ಮೃತದೇಹ ಎಳೆಯುತ್ತಿದ್ದಂತೆ ಕೈಗೆ ಕಟ್ಟಿಕೊಂಡೇ ನೀರಿನಲ್ಲಿ ಮುಳುಗಿದ್ದ ಯುವತಿ ಮೃತದೇಹ ಸಹ ಹೊರ ಬಂದಿದೆ. ಈ ಅವಳಿ ಮೃತದೇಹದ ನೋಡಿದ ಪೊಲೀಸರು ತಕ್ಷಣ ಕೆರೆ ಸಮೀಪದ ಪರಿಶೀಲಿಸಿದಾಗ ಚಪ್ಪಲಿಗಳು ಹಾಗೂ ಆಟೋ ಪತ್ತೆಯಾಗಿದೆ. ಅವುಗಳನ್ನು ಪೊಲೀಸರು ತಪಾಸಣೆ ನಡೆಸಿದಾಗ ಮೃತದೇಹಗಳ ಗುರುತು ಪತ್ತೆಯಾಗಿದೆ ಎಂದು ಹೇಳಲಾಗಿದೆ.